ಪಾದದಲ್ಲಿ ನಮಸ್ಕರಿಸುತ್ತ ಪತ್ರಿಕಾ ಮಾಧ್ಯಮದವರಲ್ಲಿ ವಂದಿಸುತ್ತ ದೇವಳ ಪಟ್ಟಣ ಪತ್ತಿನ ಸರ್ಕಾರಿ ಸಂಘ ನಿಮಿತ್ತ ಇಲ್ಕಲ್ ಇದರ ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ಪ್ರತಿಭಾ ಪುರಸ್ಕಾರವನ್ನ ನಾಳೆಯ ದಿನ ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರವನ್ನು ಬೆಳಿಗ್ಗೆ ನಾವು ಅಹ್ ಇಟ್ಟುಕೊಂಡಿದ್ದೀವಿ ಇದರ ಇದರ ದಿವಸವನ್ನ ದಯಾನಂದಪುರಿ ಮಹಾಸ್ವಾಮೀಜಿಗಳು ದೇವಾಂಗ ಜಗದ್ಗುರು ಗಾಯತ್ರಿ ಹಂಪಿ ಹೇಮಕೂಟ ಇವರು ವಹಿಸಿದ್ದಾರೆ ಪರಮ ಪೂಜ್ಯ ಶ್ರೀ ಮನಿಪ್ರ ಗುರುಮಹಂತ ಸ್ವಾಮೀಜಿಗಳವರು ಚಿತ್ರಕಿ ಸಂಸ್ಥಾನ ಮಠ ಇಳಕಲ್ ಅವರು ಕೂಡ ಆಗಮಿಸಿದ್ದಾರೆ ವೇದಮೂರ್ತಿ ಮುನಿಸ್ವಾಮಿಗಳು ದೇವಾಂಗ ಮಠ ಧರ್ಮದರ್ಶಿಗಳು ಶ್ರೀ ಶಂಕರಿ ರಾಮಲಿಂಗ ದೇವಸ್ಥಾನ ಗುಬ್ಬಿಪೇಟೆ ಅವರು ಕೂಡ ಅಹ್ ಇಂದಿನ ಕಾರ್ಯಕ್ರಮದ ದಿವಸ ನಿಧಿವನ್ನು ವಹಿಸಿದ್ದಾರೆ ಅದೇ ರೀತಿ ನೂತನ ಕಟ್ಟಡದ ಉದ್ಘಾಟನೆಯನ್ನು ಹುಡುಗ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ವೀರಶಿವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಕರ್ನಾಟಕ ಸರ್ಕಾರ ನಿಜಾನಂದ ಡಾಕ್ಟರ್ ಎಸ್ ಕಶ್ಯಪ್ನವರು ವಹಿಸಲಿದ್ದಾರೆ ನಾಮಫಲಕ ಅನುವ ಮಾಜಿ ಶಾಸಕರಾದ ದಡುನ್ಗೌಡ ಜಿ ಪಾಟೀಲ್ ಅವರು ವಹಿಸಲಿದ್ದಾರೆ ಅಧ್ಯಕ್ಷತೆಯನ್ನ ಮಾಂಚಿಗೆ ನಾನು ವಹಿಸಿಕೊಳ್ತಾ ಇದ್ದೀನಿ ಮುಖ್ಯ ಅತಿಥಿಗಳಾಗಿ ಅಜಯ್ ಕುಮಾರ್ ಸರ್ನಾಯಕ್ ಬಿಡಿಸಿಸಿ ಬ್ಯಾಂಕ್ ಬಾಗಲ್ಕೋಟ್ ಮುರುಗೇಶ್ ತಗ್ಲಿಮಟಿಅಾಣವರು ಉಪಾಧ್ಯಕ್ಷರು ಬಾಗಲ್ಕೋಟ್ ಪ್ರಕಾಶ್ ತಪ್ಪ ಅವರು ನಿರ್ದೇಶಕರು ಬಿಡಿಸಿಸಿ ಬ್ಯಾಂಕ್ ಬಾಗಲ್ಕೋಟ್ ಅವರು ವಹಿಸಲಿದ್ದಾರೆ ಅದೇ ರೀತಿ ರವೀಂದ್ರ ಕಲಬುರ್ಗಿ ಅವರು ರಾಜ್ಯಾಧ್ಯಕ್ಷರು ದೇವಾಂಗ ಸಂಘ ಬೆಂಗಳೂರು ಇವರು ಕೂಡ ಕಾರ್ಯಕ್ರಮವನ್ನ ಮುಖ್ಯತಿಂತ್ರಿಗಳು ಆಗಮಿಸಿದ್ದಾರೆ ಸತೀಶ ಅಪ್ಪರು ಬಾಗಲಪುರ್ ಜಿಲ್ಲಾ ಅಧ್ಯಕ್ಷರು ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಾರೆ ಹಾಗೂ ಸಣ್ಣ ಗುರುಗಪ್ಪ ಸತ್ಯಪ್ಪ ಬಂಡಿ ಈ ಬ್ಯಾಂಕಿನ ಉಪಾಧ್ಯಕ್ಷರು ಅವರು ಕೂಡ ಕಾರ್ಯಕ್ರಮದಲ್ಲಿರ್ತಾರೆ ಅದೇ ರೀತಿ ನಾರಾಯಣ್ ವಂಕಿ ದೇವಾಂಗ ಸಂಘದ ಹಿರಿಯರು ಅಶೋಕ್ ಬಿಜ್ಜಾಲ್ ಪಂಪಣ್ಣ ಕಾಳಗಿಯವರು ಶಂಕರಪ್ಪ ಮೆಲ್ಕೆರೆ ಅವರು ನಾರಣಪ್ಪ ಬಿದ್ರಿ ಅವರು ಶ್ರೀನಿವಾಸ ಬಾಬಣ ಸಜ್ಜೀವರು ಶಂಕರಪ್ಪನ ದೇವಾಂಗ ದೇವಾಂಗದ ಹಿರಿಯರು ಇವರೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾವಿಸಿದರೆ ಇದರ ಜೊತೆ ಜೊತೆಗೆ ಅಧಿಕಾರಿ ವರ್ಗದವರಾದಂತಹ ಸುರೇಶ್ ಗೌಡ ಪಾಟೀಲ್ ಸಹಕಾರಿ ಆಯುಕ್ತರು ಬೆಳಗಾವ್ ದಾನಯ್ಯ ಹಿರೇಮಠ ಉಪನಿರ್ಬಂಧಕರು ಸಹಕಾರಿ ಸಂಘ ಬಾಗಲ್ಕೋಟ್ ಬಿಎಂ ಪೊಲೀಸ್ ಪಾಟೀಲ್ ಸಹಕಾರಿ ಅಭಿವೃದ್ಧಿ ಮಹದೇವ್ ಕಂಬಾಗಿ ಇವರು ಕೂಡ ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ನಡೆಸಿಕೊಂಡಿದ್ದಾರೆ ಎರಡ್ ಸಾವಿರದ ಆರರಲ್ಲಿ ಪ್ರಾರಂಭಗೊಂಡಿದ್ದು ಇಲ್ಕಲ್ಲಿನ ನೇಕಾರರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಮ್ಮ ಮುನಿಸ್ವಾಮಿಗಳು ದೇವಾಂಗಠ ಅವರ ನೇತೃತ್ವದಲ್ಲಿ ನಾವು ಈ ಸಂಸ್ಥೆಯನ್ನ ಪ್ರಾರಂಭ ಮಾಡೋದಕ್ಕೆ ಶೇರ್ ಕಲೆಕ್ಟ್ ಮಾಡೋದಕ್ಕ ಎಲ್ಲ ಯುವಕರು ಹಿರಿಯರು ಕೂಡಿ ಇಲ್ಕಲ್ ನಗರದಲ್ಲಿ ಶೇರ್ ಕಲೆಕ್ಟ್ ಮಾಡಿ ಸಂಘವನ್ನು ಒಂದು ಆರು ಎರಡ್ ಸಾವಿರದ ಆರರಂದು ಇಲ್ಕಲ್ಲಿನ ನಡೆದಾಡಿಯ ದೇವರ ಜೊತೆ ಪ್ರಸಿದ್ಧಿಯಾದಂತಹ ಡಾಕ್ಟರ್ ಮಹಾಂತ ಸ್ವಾಮೀಜಿಗಳಿಂದ ಮತ್ತು ಗುರುಮಾಂತ ಸ್ವಾಮಿಗಳಿಂದ ನಮ್ಮ ಸಂಸ್ಥೆ ಆಗಿತ್ತು ಅಂದ್ರೆ ದಿನ ನಮ್ಮ ಸಂಘಕ್ಕ ಷೇರು ಬಂಡವಾಳವಾಗಿ ಐದು ಲಕ್ಷ ಇದ್ದಂತ ಷೇರು ಬಂಡವಾಳ ಐವತ್ತು ಐವತ್ತು ಲಕ್ಷ ಮಠ ನಾವು ಷೇರು ಬಂಡವಾಳ ಇಟ್ಕೊಂಡು ಬಿಡಿಸುವಂತ ಪ್ರಯತ್ನದಲ್ಲಿ ಸಂಘ ನಡೆಸಿದ್ವಿ ಮೊದಲನೇ ವರ್ಷದಲ್ಲಿ ಕೇವಲ ಆರ್ ಸಾವಿರ ರೂಪಾಯಿ ನಮ್ದು ಲಾಭಾಂಶ ಇದ್ದಿದ್ದು ಅಂದಾಜು ಇವತ್ತಿನ ಮಟ್ಟಿಗೆ ನಲವತ್ತೈದು ಲಕ್ಷದೊಂದಿಗೆ ನಾವು ಲಾಭಾಂಶದೊಂದಿಗೆ ಸಂಸ್ಥೆ ನಡೆಸುತ್ತೀವಿ ದುಡಿಯೋ ಬಂಡವಾಳ ಅವತ್ತ ನಲ್ವತ್ ನಲ್ವತ್ ಲಕ್ಷ ಇದ್ದಂತ ದುಡಿಯಾ ಬಂಡವಾಳ ಇವತ್ತ ಹನ್ನೊಂದು ಕೋಟಿ ನಲ್ವತ್ತೈದು ಲಕ್ಷ ಅರವತ್ನಾಲ್ಕು ಸಾವಿರದ ಏಳ್ನೂರ ಹನ್ನೊಂದು ರೂಪಾಯಿ ದುಡಿಯೋ ಬಂಡವಾಳದೊಂದಿಗೆ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದೀವಿ ನಮ್ಮ ಹದಿನೆಂಟನೇ ವರ್ಷದ ಪಾದಾರಂತ ನಮ್ಮ ಸಂಸ್ಥೆ ಇವತ್ತು ನೂತನ ಕಟ್ಟಡವನ್ನ ನಿರ್ಮಾಣ ಮಾಡಿ ಅದರ ಉದ್ಘಾಟನೆಯನ್ನು ಮಾಡ್ತಿರೋದು ನಮ್ಮೆಲ್ಲಾ ನಿರ್ದೇಶಕ ಮಂಡಳಿಯವರಿಗೆ ಸಂತೋಷದ ವಿಷಯ ನಮ್ಮೆಲ್ಲಾ ಸಮಾಜ ಬಂಧುಗಳು ನಾವೆಲ್ಲರೂ ಕೂಡ ನಾಳೆ ಕಾರ್ಯಕ್ರಮವನ್ನ ಅತ್ಯಂತ ಉತ್ಸುಕತೆಯನ್ನ ಮಾಡ್ತಾ ಇದ್ದೀವಿ ಅದರ ಜೊತೆಗೆ ಹಿರಿಯರ ಮಾರ್ಗದರ್ಶನಂತೆ ಪ್ರೇರದಾರು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಅವರಿಗೆ ಆರ್ಥಿಕ ನೆರವನ್ನು ಕೂಡ ನೀಡ್ತಾ ಇದ್ದೇವೆ ಮತ್ತು ಉನ್ನತ ವ್ಯಾಸಂಗ ಮಾಡುವಂತ ಮಕ್ಕಳಿಗೆ ಕೂಡ ನಾವು ಆರ್ಥಿಕ ನೆರವನ್ನು ನೀಡ್ತಾ ಇದ್ದೇವೆ ಅದರ ಜೊತೆ ಜೊತೆಗೆ ನಮ್ಮಲ್ಲಿ ಇರ್ತಕ್ಕಂಥ ಸೇರುದಾರು ಮೃತಪಟ್ಟಾಗ ಅಂಕ ಸಂಸ್ಕಾರ ನಿಧಿಯನ್ನು ಕೂಡ ನಮ್ಮ ಸಂಸ್ಥೆಯಿಂದ ಬರುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ ಈ ಎಲ್ಲ ವ್ಯವಸ್ಥೆಗೆ ನಮಗೆ ಸಹಕಾರ ನೀಡಿದಂತವ್ರು ನಮ್ಮ ಸಂಸ್ಥೆ ಸ್ಥಾಪನೆ ಮಾಡಿದಾಗ ಬಸವರಾಜ ಸಾಹೇಬರಿದ್ರು ಸಿಡಿಯಾಗಿ ಇವತ್ತಿನ ಇರ್ತಕ್ಕಂಥ ಸಹಕಾರ ಸಂಘ ಅಧಿಕಾರಿಗಳ ವರ್ಗದವರು ಈ ಕಡೆ ಎಲ್ಲಾ ಬದುಕಿನ ಅಧಿಕಾರಿ ವರ್ಗದವರು ಮತ್ತು ಒಂದು ವಿಶೇಷವಾಗಿ ದಟ್ಟಿ ಸರ್ ಇರ್ಬೋದು ಮತ್ತು ನಮ್ಮ ಚಿಂಚುಮಿ ಅವ್ರ ಇರ್ಬೋದು ಮತ್ತ ಸಜ್ಜನ್ ಸರ್ ಇರ್ಬೋದು ನಮ್ಗೆ ಏನೇ ಮಾರ್ಗದರ್ಶನ ಅವ್ರ ಸಲಹೆ ಸುಖಾರ ಮತ್ತ ಕೊಂಡ್ಕೊಂಡ್ ಬಂದಾರ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ ಮತ್ತೆ ಮೇನ್ ಏನಂದ್ರೆ ಎಲ್ಲಾ ಶರ್ದಾರ ಬಂದವರು ಮತ್ತು ಇಲ್ಕಲ್ನ ಗಣ್ಯ ವ್ಯಾಪಾರಸ್ಥರು ನೇಕಾರರು ನಮ್ಮ ಸಂಸ್ಥೆಯ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೀನಿ ನಮ್ಮ ಸಂಸ್ಥೆ ಪ್ರಾರಂಭ ಆಗಮಿಂದ ಇಲ್ಲೇ ಇರಬೇಕು ಸುಮಾರು ಮೂರು ಕೋಟಿ ಹದ್ನಾಲ್ಕು ಲಕ್ಷ ಮೂವತ್ತ ಐದು ಸಾವಿರದ ಇಪ್ಪತ್ತೇಳು ರೂಪಾಯಿ ನೇಕಾರ ಸಾಲ ತಗೊಂಡಿದ್ದೀವಿ ಆ ನೇಕಾರ ಸಾಲಮನ್ನಲ್ಲಿ ಸಂಪೂರ್ಣವಾಗಿ ನೇಕಾರರಿಗೆ ಸಿಗುವಂತಹ ಒಂದು ಸೌಲಭ್ಯ ನಮ್ಮ ಡೇವರ್ ಪಟಲ್ಪತಿ ಸರ್ಕಾರದಿಂದ ಆಗಿದೆ ನಮ್ಮ ಸಂಘದಿಂದ ನೇಕಾರಿಗೆ ಒಂದು ದೊಡ್ಡ ಅನುಕೂಲ ಆಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಬಯಸ್ತೇನೆ ಅದೇ ರೀತಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡಂತ ಅರವತ್ನಾಲ್ಕನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕೊಪ್ಪಳದಲ್ಲಿ ನಡೆದಂತ ಪ್ರಶಸ್ತಿ ಪತ್ರ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ಆಗಿನ ಅಧ್ಯಕ್ಷ ಕೇಶಪ್ಪ ಕುಬೇರಪ್ಪ ಗೋಗಿ ಅವರಿಗೆ ಉತ್ತಮ ಸಹಕಾರಿ ಪ್ರಶಸ್ತಿಯನ್ನು ಕೂಡ ಲಭಿಸಿದ್ದು ಸಂತೋಷ ಅನಿಸುತ್ತದೆ ಮತ್ತೆ ಅರವತ್ತೊಂಬತ್ತನೇ ಅಖಿಲ ಭಾರತ ಸಹಕಾರಿ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ತೆರಡನೇ ಕಾರ್ಯಕ್ರಮದಲ್ಲಿ ಇಪ್ಪತ್ತೊಂದು ಇಪ್ಪತ್ತನೇ ಎರಡನೇ ಸಾಲಿನ ಅತ್ಯುತ್ತಮ ಸಹಕಾರಿ ಸಂಘ ಅನ್ನುವಂತ ಒಂದು ಪ್ರಶಸ್ತಿಯನ್ನು ಕೂಡ ನಮ್ಮ ಸಂಘಕ್ಕೆ ಬಂದಿದೆ ಇವು ನಮ್ಮ ಹೆಮ್ಮೆಯ ಒಂದು ಸಾಧನೆಯಾಗಿದೆ ಇವತ್ತಿನಲ್ಲಿ ಈ ಸಂಸ್ಥೆ ಇಷ್ಟೆಲ್ಲಾ ಅಭಿವೃದ್ಧಿ ಹೊಂದಕ್ಕೆ ನಮ್ಮ ನಿರ್ದೇಶಕ ಮಂಡಳಿ ಎಲ್ಲಾ ಸದಸ್ಯರು ಪ್ರಾಮಾಣಿಕವಾಗಿ ಸೇವೆ ಮಾಡ್ತಾ ಇದಾರೆ ಅದರ ಜೊತೆ ಜೊತೆಗೆ ನಮ್ಮ ಸಿಬ್ಬಂದಿ ವರ್ಗವನ್ನೂ ಒಂದು ಪ್ರಾಮಾಣಿಕದಿಂದ ನಿಷ್ಠೆಯಿಂದ ಸೇವೆ ಮಾಡ್ಕೊಂಡು ಈ ಸಂಸ್ಥೆಯನ್ನು ಬೆಳೆಸಿದೀವಿ ಮುಂದಿನ ದಿನಗಳು ಅಂದ್ರೆ ಈ ಸಂಸ್ಥೆನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸೋದ್ರ ಜೊತೆ ಜೊತೆಗೆ ನೇಕಾರರಿಗೆ ವ್ಯಾಪಾರಸ್ಥರಿಗೆ ಮತ್ತು ನಮ್ಮ ಶೇರದಾರರ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಹಲವಾರು ಯೋಜನೆಗಳನ್ನು ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾಳೆ ಅಂತ ನಡೀತಕ್ಕಂತ ನೂತನ ಕಟ್ಟಡ ಉದ್ಘಾಟನೆ ಮತ್ತು ಪ್ರತಿಭಾ ಪುರಸ್ಕಾರಕ್ಕೆ ಮಾಧ್ಯಮ ಮಿತ್ರರು ಮತ್ತು ಸಾರ್ವಜನಿಕರು ಸೇರಿದಾರರು ಎಲ್ಲರೂ ಹೆಚ್ಚಿನ ಸಂಖ್ಯೆಗಳ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ನೋಡುತ್ತೆ